ಯಾವುದೇ ಪರ್ಮಿಷನ್ ತಗೊಂಡಿರಲ್ಲ, ಬಂದು ಕುತ್ಕೊಂಡು ಅನಗತ್ಯವಾಗಿ. ನಾನು ಇವತ್ತು ಮೀಟಿಂಗ್ ಕರ್ತೀನಿ, BS RI ಬಗರುಕುಂ ಮತ್ತೆ 1 to 5 ತುಂಬಾ ಇಂಪಾರ್ಟೆಂಟ್ ಇದು. ನಾವು ಅದ್ರ ಬಗ್ಗೆ ಮೀಟಿಂಗ್ ಕರೆದಿದ್ವಿ. ಇಲ್ಲಿ ಬಂದು ನ್ಯೂಸೆನ್ಸ್ ಮಾಡ್ಕೊಂಡು ಬಟ್ಟೆ ಬಿಚ್ಚಿಬಿಟ್ಟು ಕುತ್ಕೊಂಡಿದ್ದಾರೆ. ಒಳಗಡೆ ಯಾರನ್ನು ಬಿಡಕ್ ಬಿಡ್ತಾ ಇಲ್ಲ. ಎರಡು ಬೇರೆ ಯಾರೋ ಬಂದು ಅವ್ರ ಮೇಲೆ ಗಲಾಟೆ ಮಾಡ್ತಾ ಇದ್ರು. ಇಬ್ಬರನ್ನು ಕದಲಿಸಿ ಇಲ್ಲಿಂದ ತೆಗೀರಿ ಅಂತ ನಾನು ಪದೇ ಪದೇ ಮನವಿ ಮಾಡಿದೆ. ತುಂಬಾ ಗಲಾಟೆ ಮಾಡ್ತಾ ಇದ್ರು. ಇಲ್ಲಿ ದಯವಿಟ್ಟು, this is not the place, ಪ್ರತಿಭಟನೆ ಮಾಡೋ ಪ್ಲೇಸ್ ಅಲ್ಲ. ನೀವು ಯಾವುದೇ ಮನವಿ ಕೊಡಿ, ನಾನು ವಿನಮ್ರವಾಗಿ ಸ್ವೀಕರಿಸ್ತೀನಿ. ನೀವು ಯಾವುದೇ ಇದು ಕೊಡಿ, ನೀವು ಜನಪ್ರತಿನಿಧಿ ಯಾರೇ ಆಗ್ಲಿ, ನೀವು ಪ್ರಜೆಗಳು, ಈ ತಾಲೂಕಿನ ಎಲ್ಲ ಪ್ರಜೆಗಳು ನೀವೇ, ನಾವು ನಿಮ್ಮ ಸೇವಕರು. ಹಾಗಂತ ಹೇಳ್ಬಿಟ್ಟು ನಮ್ಮ ಒಂದು ನಾರ್ಮಲ್ ಫಂಕ್ಷನರೀಸ್ ನ, ಆಫೀಸ್ ಫಂಕ್ಷನರೀಸ್ ನ ನಿಲ್ಸೋ ತರ ದಯವಿಟ್ಟು ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಅವಕಾಶ ಇಲ್ಲ.
ಒಂದ್ ನಿಮಿಷ. ನಾವು ಯಾರನ್ನಾರು ಒಳಗಡೆ ಬಿಡಿಲ್ಲ ಅಂತ ಹೇಳಿ ಪೊಲೀಸ್ನವರು ಇದ್ದಾರಲ್ವಾ?
ಇಲ್ಲಿ ಬಂದು ಇಬ್ರು ಗಲಾಟೆ ಮಾಡ್ತಾ ಇದ್ದಾಗ ನಾನು ತುಂಬಾ ಹೊತ್ತು ಕಾದೆ, ಸುಮಾರು 15-20 ನಿಮಿಷ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ. This is not the place, ಗಲಾಟೆ ಮಾಡೋ ಪ್ಲೇಸ್ ಅಲ್ಲ ಇದು. ಇಲ್ಲಿ ಹೊಡೆದಾಡ್ಕೊಳೋ ಪ್ಲೇಸ್ ಅಲ್ಲ. ಇಲ್ಲಿ ವಿತೌಟ್ ಪರ್ಮಿಷನ್ ಕುತ್ಕೊಳೋದು ತಪ್ಪು. ನೀವು ಮನವಿ ಕೊಡಿ, ನಾನು ತಗೊಂತೀನಿ. ನನ್ನ ಆಫೀಸ್ ಮುಂದೆ ಬಂದು ನಿಲ್ಸಿ ಮೈನ್ ಗೇಟ್ಗೆ ನೀವು ಇರೋ ಸ್ಪೇಸ್ಗೆ ನೀವು ಅಡ್ಡ ನಿಂತ್ಕೊಂಡ್ರೆ ಪಬ್ಲಿಕ್ ಒಳಗಡೆ ಬರೋದು ಹೆಂಗೆ, ಹೋಗೋದು ಹೆಂಗೆ, ನಾರ್ಮಲ್ ಫಂಕ್ಷನ್ ಹೆಂಗ್ ನಡೀತದೆ? ಅದೇ ಕಾರಣಕ್ಕೆ ನಾನು ಇಲ್ಲಿಂದ ತೆಗ್ಸಿ ಅಂತ ಹೇಳಿದೆ. ಇದರಲ್ಲಿ ಅಕಸ್ಮಾತ್ ಅವ್ರಿಗೆ ಈ ಎಲ್ಲ ಇನ್ಫಾರ್ಮೇಶನ್ ಪಬ್ಲಿಕ್ ಇದರಲ್ಲಿ ಒಂದು ಆಫೀಸಲ್ಲಿ ಹೆಂಗ್ ನಡ್ಕೊಬೇಕು ಪಬ್ಲಿಕ್ ಇದು ಅವ್ರಿಗೆ ಇದಿಲ್ಲ ಅಂದ್ರೆ ನನ್ನಿಂದ ಅವ್ರಿಗೆ ತೊಂದರೆ ಆಗಿದೆ, ಕ್ಷಮೆನೂ ಕೇಳ್ತೀನಿ. ಆದ್ರೆ ಇನ್ನೊಂದ್ಸತಿ ಈ ತರ ಮಾಡಕ್ ಹೋಗ್ಬೇಡಿ. ಯಾವುದೇ ಮನವಿ ಕೊಡಿ, ನನ್ನ ಹತ್ರ ಬಂದ್ ಮಾತಾಡಿ. I am open to everyone. ಈ ಆಫೀಸಿಗೆ ಬಂದಾಗಿಂದ ನಾನು ಎಲ್ಲಾ ಪರವಾಗಿ ಎಲ್ಲಾನು ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಬಟ್ಟೆ ಬಿಚ್ಚಿಬಿಟ್ಟು ನೀವು ಈ ತರ ಕೊಡ್ಕೊಳ್ಳೋ ಅಗತ್ಯ ಇಲ್ಲ. ನೀವು ಯಾವ್ದೇ ಮನವಿ ಕೊಡಿ, ನಾನು ತಗೊಂತೀನಿ. ಪ್ರತಿಭಟನೆಗಾದ್ರೆ ನೀವು ಪುರಸಭೆಯಿಂದ ಮತ್ತೆ ಪೊಲೀಸಿಂದ ಪರ್ಮಿಷನ್ ತಗೊಂಡು ಎಲ್ಲಾದ್ರೂ ಪ್ರತಿಭಟನೆ ಮಾಡ್ಬೋದು. ಪುರಸಭೆ ಮತ್ತು ಇದಕ್ಕೆ ಅದಕ್ಕೆ ಅಂತ ಮೀಸಲಿಟ್ಟಿರೋ ಜಾಗದಲ್ಲಿ ನೀವು ಖಂಡಿತ ಪ್ರತಿಭಟನೆ ಮಾಡ್ಬೋದು. ಆಫೀಸ್ ಡೈಲಿ ಫಂಕ್ಷನರಿಗೆ ನಾವು ಡೈಲಿ ಏನು ದಿನಪ್ರತಿ ಚಟುವಟಿಕೆಗಳಿಗೆ ಅಡ್ಡಿಪಡಿಸೋ ತರ ದಯವಿಟ್ಟು ಇದು ಮಾಡ್ಬೇಡಿ. ಯಾಕಂದ್ರೆ ಲೇಟ್ ಆದ್ರೆ ನೀವೇ ಬಂದು ಹೇಳ್ತೀರಾ, ಇಷ್ಟು ದಿವಸ ಆಯ್ತು, ಅಷ್ಟು ದಿವಸ ಆಯ್ತು ಅಂತ. ನಾವು ಇದನ್ನ ಫಾಸ್ಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಎರಡು ಮೂರು ಆ್ಯಪ್ ತುಂಬಾ ಫಾಸ್ಟ್ ಆಗಿ ನಡೀತಾ ಇದೆ. 1 to 5 ಬಗರ್ ಹುಕುಮ್ದು ನಮ್ಗೆ ಟಾರ್ಗೆಟ್ಸ್ ಇದೆ, ನಾವು ಅದನ್ನ ಫುಲ್ಫಿಲ್ ಮಾಡ್ಬೇಕಾಗಿದೆ ವಿತ್ ಇನ್ ಟೈಮ್. ಆಫೀಸ್ಗೆ ತೊಂದರೆ ಕೊಡೋ ಕೆಲಸನೇ ದಯವಿಟ್ಟು ಯಾರು ಮಾಡಬೇಡಿ. ನನ್ನ ವಿನಮ್ರ ಮನವಿ. Thank you.